ಹಲಗೂರು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿ ಹಲಗೂರು ಪೊಲೀಸ್ ಠಾಣೆಯ ವತಿಯಿಂದ ಮತದಾನ ಜಾಗೃತಿ ಸಭೆಯನ್ನು ನಡೆಸಲಾಯಿತು. ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಗಂಗಾಧರ ಸ್ವಾಮಿ ಮಾತನಾಡಿ, ಸಾರ್ವಜನಿಕರು ಚುನಾವಣೆಯಲ್ಲಿ ಯಾವುದೇ ಗುಂಪು ಘರ್ಷಣೆಗಳಿಗೆ ಅವಕಾಶ ಕೊಡಬಾರದು. ಚುನಾವಣೆಯ ಮೊದಲು ಮತ್ತು ನಂತರವೂ ನಿಮ್ಮ ನೆರೆಹೊರೆಯವರನ್ನ ಸಹೋದರರಂತೆ ನಡೆಸಿಕೊಳ್ಬೇಕು. ಶಾಂತಿಯುತವಾಗಿ ಮತ ಚಲಾಯಿಸುವ ಮೂಲಕ ಶಾಂತಿಯುತ ಮತದಾನಕ್ಕೆ ಪ್ರತಿಯೊಬ್ಬರು ಸಹಕಾರ ನೀಡಬೇಕು ಅಂತ ಮನವಿ ಮಾಡಿಕೊಂಡ್ರು. ಚುನಾವಣೆಗಳಲ್ಲಿ ಅಭ್ಯರ್ಥಿಗಳು ಒಡ್ಡುವ ಆಸೆ ಆಮಿಷಗಳಿಗೆ ಮತದಾರರು ಬಲಿಯಾಗಬಾರದು. ಸಾರ್ವಜನಿಕರು ಗ್ರಾಮಗಳಲ್ಲಿ ಯಾವುದೇ ಬಗೆಯ ವ್ಯಕ್ತಿಗಳಿಗೂ ಭಯಭೀತರಾಗದೆ, ಯಾರದೋ ಒತ್ತಡಗಳಿಗೆ ಮಣಿಯದೆ ನಿರ್ಭೀತಿಯಿಂದ ನಿಮ್ಮ ಮತ ಚಲಾಯಿಸಬೇಕು. ಚುನಾವಣೆ ಸಂಬಂಧ ಗ್ರಾಮೀಣ ಪ್ರದೇಶದಲ್ಲಿ ಯಾವುದಾದರೂ ಸಮಸ್ಯೆ, ಒತ್ತಡಗಳಿದ್ದಲ್ಲಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ ಅಥವಾ ಒನ್ ಒನ್ ಟೂಗೆ ಕರೆ ಮಾಡಿದ್ರೆ ಹನ್ನೆರಡು ನಿಮಿಷಗಳಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪ್ರತಿಕ್ರಿಯೆ ನೀಡಲಿದ್ದು, ನೀವು ನಿಮ್ಮ ರಕ್ಷಣೆಗೆ ನಾವು ಸಿದ್ಧರಿದ್ದೇವೆ ಅಂತ ಮನವರಿಕೆ ಮಾಡಿಕೊಟ್ರು. ಈ ಸಂದರ್ಭದಲ್ಲಿ ಮಳವಳ್ಳಿ ವಿಭಾಗದ D Y S P Krishnappa, Halagur circle inspector B S Sridhar, P S I B Mahendra ಸೇರಿದಂತೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. Pratap A B, N K S T V four, Halagur.
ಸಂದರ್ಭದಲ್ಲಿ ಅದು ಸಂವಿಧಾನ ನಿಮಗೆ ಸಾರ್ವಜನಿಕರಿಗೆ ನೀಡಿರ್ತಕ್ಕಂಥ ಹಕ್ಕು, ನನಗೂ ನಿಮಗೂ ಎಲ್ರಿಗೂ ನೀಡಿರ್ತಕ್ಕಂಥ ಹಕ್ಕು, ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕು. ಅದನ್ನು ನಾವು ಚಲಾವಣೆ ಮಾಡಬೇಕು. ಆ ಚಲಾವಣೆ ಮಾಡಿದ ನಂತರ ಕೂಡ ನಾವು ಇದೇ ಇದು ಅವ್ರಿಗೆ ಚಲಾವಣೆ ಮಾಡ್ತೀರಿ. ನಾಳೆ ಬೆಳಗ್ಗೆ ನೀವೆಲ್ಲ ಅಣ್ತಮ್ಮದಿರಂತೆ ಇರಬೇಕಾಗತ್ತೆ. ಯಾಕಂತೇಳಿದ್ರೆ ನೀವು ಗುಂಪು ಗಲಾಟೆ ಘರ್ಷಣೆ ಮಾಡಿಕೊಂಡ್ರೆ ನಾಳೆ ಬೆಳಗ್ಗೆ ನಿಮಗೆ ನೋಡೋರು ಯಾರು? ನಿಮ್ಮ ಕಷ್ಟ ಸುಖಕ್ಕೆ ಆಗ್ತಕ್ಕಂಥವ್ರು ಯಾರು? ಅಕ್ಕಪಕ್ಕದ ಮನೆಯವರೇ ಆಗಬೇಕು, ಬೇರೆ ಎಲ್ಲಿಂದನೂ ಬಂದು ಆಗೋದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಚುನಾವಣಾ ಸಂದರ್ಭದಲ್ಲಿ ಭಾಳಷ್ಟು ಶಾಂತಿ ಸಮಯವನ್ನು ಕಾಪಾಡ್ಕೋಬೇಕು. ಮತ್ತು ಯಾವುದೇ ಕಾರಣಕ್ಕೆ ಈ ಒಂದು ಚುನಾವಣೆಯಲ್ಲಿ ಆಸೆ ಆಮಿಷಗಳಿಗೆ ಬಲಿಯಾಗಬಾರ್ದು. ಅದೇ ರೀತಿ ಯಾವುದೇ ರೀತಿಯ ಒತ್ತಡಗಳಿಗೆ ಅಂದರೆ ಭಯ ಭೀತಿ ಇಲ್ದಿರ ನಿರ್ಭೀತಿಯಾಗಿ ನೀವು ಮತ ಮತಗಟ್ಟೆಗೆ ಬಂದು ಮತವನ್ನು ಚಲಾವಣೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಯಾವುದೇ ಒತ್ತಡಗಳಿಗೆ ಒಳಗಾಗಬಾರ್ದು. ಆ ರೀತಿ ಏನಾದರೂ ನಿಮಗೆ ಒತ್ತಡಗಳಿದ್ದರೆ, ಆ ರೀತಿ ಯಾರಾದರೂ ಭಯಪಡಿಸ್ತಕ್ಕಂಥ ವಾತಾವರಣ ಇದ್ದರೆ ನೀವು ದಯಮಾಡಿ ನಮ್ಮ ಹಲಗೂರು ಠಾಣಾಧಿಕಾರಿಗಳಿಗೆ ತಿಳಿಸಿ. ಈಗ ಒನ್ ಒನ್ ಟು ಅಂತೇಳಿ ನಾವು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ವಿ, ನಿಮ್ಗೆಲ್ರಿಗೂ ಗೊತ್ತಿರ್ಬೋದು. ಪೊಲೀಸ್ ಇಲಾಖೆ ಒನ್ ಒನ್ ಟು ಇಡೀ ದೇಶಾದ್ಯಂತ ಅದು ಒಂದೇ ನಂಬರು. ನೂರ ಹನ್ನೆರಡಕ್ಕೆ ನೀವು ಕರೆ ಮಾಡಿದ್ರೆ ನಮ್ದೀಗ ರೆಸ್ಪಾನ್ಸ್ ಟೈಮು ಹನ್ನೆರಡು ನಿಮಿಷ ಇದೆ. ಹನ್ನೆರಡು ನಿಮಿಷದೊಳಗಡೆ ನೀವು ಈ ಒಂದು ಯಾವುದೇ ಮೂಲೆಗೆ ನೀವು ಕಾಲ್ ಮಾಡಿದ್ರೆ ಅಲ್ಲಿಗೆ ನಾವು ರೀಚ್ ಆಗ್ತೀವಿ. ಹಾಗಾಗಿ ಆ ಒಂದು ಫೆಸಿಲಿಟಿ ಕೂಡ ಇದೆ ಪೊಲೀಸ್ ಇಲಾಖೆಯಿಂದ. ಈ ಒಂದು ಈ ಎಲ್ಲ ಅಂಶಗಳಿಂದ ನಾನು ತಮಗೆ ತಿಳಿಸೋದೇನಂತ ಹೇಳಿದ್ರೆ, ಏನಾದರೂ ಆ ರೀತಿ ಭಯ ಭೀತಿಯ ವಾತಾವರಣ ಇದ್ದರೆ, ಯಾರಿಂದನಾದರೂ ನಿಮ್ಗೇನಾದರೂ ಆತಂಕ ಇದ್ದರೆ ಅದನ್ನು ನೀವು ಗುಪ್ತವಾಗಿ ಮಾಹಿತಿಯನ್ನು ಕೊಡಿ. ಆ ಬಗ್ಗೆ ನಾವು ಕ್ರಮ ತಗೊಳ್ತೀವಿ. ನೀವೆಲ್ಲರೂ ಕೂಡ ನಿರ್ಭೀತಿಯಿಂದ ಬಂದು ಮತಗಟ್ಟೆಗೆ ಬಂದು ಇಪ್ಪತ್ತಾರನೇ ತಾರೀಕು ಮತ ಚಲಾವಣೆ ಮಾಡಬೇಕಂತೇಳಿ ತಮ್ಮನ್ನು ನಾನು ಕೋರ್ಕೋತೇನೆ. ತಾವೆಲ್ಲ ಮಾಡ್ತೀರಿ ಮತ್ತು ಪೊಲೀಸ್ ಇಲಾಖೆಗೆ ಸಹಕಾರವನ್ನು ಕೊಡ್ತೀರಿ ಅಂತೇಳಿ ನಾನು ಹಾರೈಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಾವು ಭಾಳಷ್ಟು ತಡ ಆಯಿತು, ಆದರೂ ಕೂಡ ತಾವೆಲ್ಲ ಭಾಳ ತಾಳ್ಮೆಯಿಂದ ಬಂದು ಕಾಯ್ಕೊಂಡಿದ್ದೀರಿ. ಈ ಒಂದು ನಮ್ಮ ಕರೆಗೆ ಹೋಗೊಟ್ಟು ಈ ಒಂದು ಸಭೆಗೆ ಬಂದಿರತಕ್ಕಂಥ ತಮಗೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಹಾಗೂ ಪೊಲೀಸ್ ಇಲಾಖೆ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.